Davanagere ಜಿಲ್ಲಾ ವರದಿಗಾರರ ಕೂಟದ 2024ನೇ ಸಾಲಿನ ನೂತನ ಪದಾಧಿಕಾರಿಗಳ ಪದಗ್ರಹಣ, ಮಾಧ್ಯಮ ದಿನಾಚರಣೆ, ಮಾಧ್ಯಮ ಪ್ರಶಸ್ತಿ ಪ್ರದಾನ ಹಾಗೂ ಹಿರಿಯ ಪತ್ರಕರ್ತರಿಗೆ ಜೀವಮಾನ ಸಾಧನೆಗಾಗಿ ಗೌರವ ಸನ್ಮಾನ ಕಾರ್ಯಕ್ರಮವನ್ನು ನಗರದ ಕುವೆಂಪು ಕನ್ನಡ ಭವನದಲ್ಲಿ ಶನಿವಾರ ಹಮ್ಮಿಕೊಳ್ಳಲಾಗಿತ್ತು. ಸಂಸದೆ ಡಾಕ್ಟರ್ prabhamallikarjun ಕಾರ್ಯಕ್ರಮ ಉದ್ಘಾಟಿಸಿ ವೆಬ್ಸೈಟ್ಗೆ ಚಾಲನೆ ನೀಡಿದರು. ವರದಿಗಾರರ ಕೂಟದಿಂದ ವಾರ್ಷಿಕ ಮಾಧ್ಯಮ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ನಮ್ಮ one kannada news ಸುದ್ದಿವಾಹಿನಿಯ ಹಿರಿಯ ಉಪಸಂಪಾದಕ ಬಿ ಹನುಮಂತರಾವ್, ಪಬ್ಲಿಕ್ ಟಿವಿ ಹಿರಿಯ ವರದಿಗಾರ ಪುನೀತ್ ಆಪ್ತಿ, ವಿಜಯ ಕರ್ನಾಟಕ ದಿನಪತ್ರಿಕೆ ವರದಿಗಾರ ವಿನಾಯಕ್ ಪೂಜಾರ್, ಕನ್ನಡ ಭಾರತಿ ದಿನಪತ್ರಿಕೆ ವರದಿಗಾರ್ತಿ ದೇವಿಕಾ ಸುನೀಲ್, davanagere ಶಿವ ದಿನಪತ್ರಿಕೆಯ ಸಂಪಾದಕ ಎಚ್ ನಿಂಗರಾಜ್, ಕನ್ನಡಪ್ರಭ ವರದಿಗಾರ ಚನ್ನಬಸಪ್ಪ ಶೀಲವಂತ್, ಕ್ರಾಂತಿ ಕೇಸರಿ ವರದಿಗಾರ್ತಿ ಎಬಿ ರುದ್ರಮ್ಮ ವಾರ್ಷಿಕ ಮಾಧ್ಯಮ ಪ್ರಶಸ್ತಿಗೆ ಪಾತ್ರರಾದರು. ಇನ್ನು ಹಿರಿಯ ಪತ್ರಕರ್ತರಾದ Veerappa Embavi, NR Nataraj, GMR Aradhya, M Shashikumar, SA Gangaraju, Aish Gurushantappa, Basavaraj Airani, Bakkesh Naganur ಅವರಿಗೆ ಜೀವಮಾನ ಸಾಧನೆಗಾಗಿ ಗೌರವಿಸಿ ಸನ್ಮಾನಿಸಲಾಯಿತು. ಶಾಸಕ ಬಿಪಿ ಹರೀಶ್, ದೂಡಾ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ, ಪಾಲಿಕೆ ಮೇಯರ್ ವಿನಾಯಕ್ ಪೈಲ್ವಾನ್, ಕೂಟದ ಗೌರವಾಧ್ಯಕ್ಷ ಬಿಎನ್ ಮಲ್ಲೇಶ್, ಅಧ್ಯಕ್ಷ ನಾಗರಾಜ್ ಎಸ್ ಬಡದಾಳ್ ಮತ್ತು ಕೂಟದ ಸದಸ್ಯರು ಇದ್ದರು.
ಪತ್ರಕರ್ತರಿಗೆ ಆಗಬೇಕಾದಂಥ ಸವಲತ್ತುಗಳ ಬಗ್ಗೆ, ಪತ್ರಕರ್ತರ ಪರಿಸ್ಥಿತಿಯನ್ನು ಇದೊಂದು ಸಂತೋಷ ಪಡ್ತಕ್ಕಂಥ ಕಾರ್ಯಕ್ರಮ ಆದರೂ ಕೂಡ ಅವರು ನಿವೇದಿಸಿದಂಥದ್ದು ನೋವನ್ನುಂಟು ಮಾಡ್ತಕ್ಕಂಥ ರೀತಿಯಲ್ಲಿ ನಮಗೆಲ್ಲ ಅನಿಸಿದೆ. ಅದರಲ್ಲೂ ವೀರಪ್ಪ ಬಾವಿಯವ್ರನ್ನ ನಾನು ಇವತ್ತು ನೋಡಿದಾಗ ನನ್ನ ಆಶ್ಚರ್ಯ ಆಯಿತು. 6-7 ತಿಂಗಳ ಕೆಳಗೆ ವೀರಪ್ಪ ಬಾವಿಯವರು ಉತ್ತಮ ಆರೋಗ್ಯದಿಂದ ಇದ್ದರು, ಅದೇ ರೀತಿ ಆರಾಧ್ಯರು. ಇವರೆಲ್ಲರನ್ನ ನೋಡಿದಾಗ ಸ್ವಾಭಾವಿಕವಾಗಿ ನಾಗರಾಜ್ ಅವ್ರಿಗೆ, ಮಲ್ಲೇಶ್ ಅವ್ರಿಗೆ ಬಹಳ ನೋವಿನಿಂದ ಈ ಎಲ್ಲ ವಿಚಾರವನ್ನು ಪತ್ರಕರ್ತರಿಗೆ ಸಿಗಬೇಕಾದಂಥ ವೈದ್ಯಕೀಯ ಸವಲತ್ತಿನ ಜೊತೆಗೆ ಜೀವನದಲ್ಲಿ ಒಂದು ಸೂರನ್ನು ನಾವು ಕಾಣಬೇಕು ಅಂತಕ್ಕಂಥದ್ದು ಅದು ಮಲ್ಲೇಶ್.
ಎಲ್ಲ ಸ್ನೇಹಿತರು, ಇವತ್ತು ದಾವಣಗೆರೆಯಲ್ಲಿ ಜಿಲ್ಲಾ ವರದಿಗಾರರ ಕೂಟ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇವತ್ತು ನಾನು ಕೇಳಿದೆ ಬರೀ 46 ಜನಕ್ಕೆ ಸೈಟ್ ಆಗಿದೆ ಅಂತ ಗೊತ್ತಾಯ್ತು. ಅದು ನಮ್ಮ ಮಲ್ಲಿಕಾರ್ಜುನ್ ಅವರು ಪ್ರಾರಂಭವಾದಂತ ಹಾಗೂ ShamanurShivashankarappa ನವರು ಅವತ್ತು 46 ಜನ Congress ನವರಾಗಲಿ, BJP ಅವರಾಗಲಿ, JDSನವರಾಗಲಿ ಯಾರೇ ಬಂದರೂ ಕೂಡ ನಿಮಗೆ ಸೈಟ್ ಕೊಡೋಂಥ ವ್ಯವಸ್ಥೆನ ಮಾಡಿದ್ದಾರೆ. ಅದ್ರ ಜೊತೆಗೆ ತಾವುಗಳು ಕೂಡ ಒಂದೊಂದೇ ಸೈಟ್ ತಗೊಂಡ್ರೆ, ಯಾಕಂದ್ರೆ ಮೊನ್ನೆ bengaluru ಲ್ಲಿ ಪ್ರಜಾವಾಣಿಯಲ್ಲಿ ಒಬ್ರು ಸಿಕ್ಕಿದ್ದ ಫೋಟೋಗ್ರಾಫರ್ ವಿಧಾನಸೌಧದಲ್ಲಿ, ನನಗೊಂದು ಸೈಟ್ ಅಲಾಟ್ ಆಗಿದೆ ಸರ್, ಈಗೆಲ್ಲ ಅದು 1.5 ಕೋಟಿ ಆಗುತ್ತೆ ಅಂತಂದ ಒಬ್ಬ ಫೋಟೋಗ್ರಾಫರ್. ಇವತ್ತು davanagere ಯಲ್ಲಿ ಇದ್ದಂಥವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು ಅಂತ ನನ್ನ ಒಂದು ಬೇಡಿಕೆ. ಯಾಕೆಂದ್ರೆ ಇಲ್ಲಿ ಇದ್ದಂಥವ್ರಿಗೆ ಫಸ್ಟ್ ಕೊಡಬೇಕು, ಬೇರೆ ಬೇರೆ ಸ್ಟೇಟ್ ಪೇಪರ್ನವರಿಗೆ ತಗೊಳ್ಳುವಂತ ಕಾರ್ಯಕ್ರಮ ಆಗಿದೆ. ಅವ್ರು ಪಾಪ davanagere ನೆನೆಸ್ದ ಮಲ್ಲಿಕಾರ್ಜುನ ಅವ್ರಿಗೆ ಅವತ್ತು bengaluru ಲ್ಲಿ. ಇವತ್ತು ಪತ್ರಿಕಾ ರಂಗ ಅಂದ್ರೆ ಇವತ್ತು ಸಮಾಜದ ಕನ್ನಡಿ ಇದ್ದಂಗೆ. ಇವತ್ತು today's news paper tomorrow's waste paper ಅಂತ ನಾವು ಕೂಡ ಹೇಳ್ತೀವಿ.
ಇದೆ. ಪತ್ರಕರ್ತರ ಒಂದು ಸಂಘಕ್ಕೆ ಒಂದು ನಿವೇಶನ ಬೇಕಾಗಿದೆ ಅಂತ ಆ ಜಾಗ ಕೊಡಿಸೋ ನಿಟ್ಟಿನಲ್ಲಿ ಆಯಿತು. ಜೊತೆಗೆ ನಿಮ್ಮ ಒಂದು ಸಂಘಟನೆ ಪತ್ರಕರ್ತರಿಗೂ ಕೂಡ ಒಂದು ಸೈಟ್ ಬೇಕಾಗಿದೆ ಅಂತ. ರೋಟಿ, ಕಪಡ, ಮಕಾನ್, ಮಕಾನ್ ಅಂತೂ ಎಲ್ರಿಗೂ ಅವಶ್ಯಕತೆ ಇದೆ. ಯಾರೇ ಆದರೂ ಕೂಡ ದುಡಿಯುವಾಗ ನಾನು ಹೋಗೋ ಅಷ್ಟರಲ್ಲಿ ಒಂದು ನಿವೇಶನವನ್ನು ಮಾಡಬೇಕು ಅನ್ನೋ ದೊಡ್ಡ ಆಸೆ ಎಲ್ಲರಲ್ಲೂ ಇರುತ್ತೆ. ಅದನ್ನು ಕೂಡ ಮಾಡಲಿಕ್ಕೆ ನಾವು ಡೆಫಿನೆಟ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡೇ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಅಪ್ಪಾಜಿಯವರ SS ಜನಕಲ್ಯಾಣ ಟ್ರಸ್ಟಿಂದ ಈಗಾಗಲೇ ಪತ್ರಕರ್ತರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ. ಮತ್ತು ಕೋವಿಡ್ ಟೈಮ್ನಲ್ಲಿ ಅಪ್ಪಾಜಿಯವರು ಫ್ರೀ ಲಸಿಕೆಗಳನ್ನು ಕೊಟ್ಟಿದ್ದಾರೆ. ಆಮೇಲೆ ಸಾಕಷ್ಟು ಜನಗಳಿಗೆ ಟ್ರೀಟ್ಮೆಂಟ್ ಟೈಮ್ನಲ್ಲೂ ಕೂಡ ನೀವು ಯಾರೇ ಪತ್ರಕರ್ತರಾಯಿತು, ಸಮಾಜದಲ್ಲಿರುವವರು ಯಾರೇ ಆದರೂ ಕೂಡ ಮಲ್ಲಿಕಾರ್ಜುನವರ ಅಪ್ಪಾಜಿಯವ್ರನ್ನ ರೀಚ್ ಮಾಡಿದಾಗ ನಾವು ICU facility ಆಯಿತು, ವೆಂಟಿಲೇಟರ್ ಫೆಸಿಲಿಟಿ, ಅದರೆಲ್ಲದರಲ್ಲೂ ಕೂಡ we have supported you. So.